Hi friends, ಈಗ ಎಲ್ಲರೂ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಇಲ್ಲಿ ಹಿಂದ್ಗಡೆ ಕೊಟ್ಟಿದ್ದೀನಿ how to get average in Excel. Excel ಅಲ್ಲಿ ನಮಗೆ average ನ ನಾವು ಯಾವ ಥರ ಕಂಡುಹಿಡಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ಮಾರ್ಕ್ಸ್ ಯಾವ ಥರ ಇದ್ದೀರಾ. ಸೊ ನಾನು ಮಾರ್ಕ್ಸ್ ಏನು ಮಾಡ್ತೀನಿ, ಈಗ ಐವತ್ತೈದು ಅರವತ್ತು ಈ ಥರ ಕೊಟ್ಟೆ ಅಂದರೆ ಆಟೋಮೆಟಿಕ್ಲಿ ಟೋಟಲ್ ಅನ್ನೋದು ಬರ್ತಾಯಿದೆ, ಪ್ಲಸ್ average ಅನ್ನೋದು ಬರ್ತಿದೆ. ನಾನು ಇದರಲ್ಲಿ ಈಗ average ನ ಯಾವ ಥರ ಕಂಡುಹಿಡಬೇಕು ಅನ್ನೋದನ್ನ ನಾನು ಈಗ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಿಷ್ಟು ನಾನು ಫಸ್ಟ್ ಡಿಲೀಟ್ ಮಾಡ್ಕೊತೀನಿ. Average is equal to A V E R A G E, average ಅಂತ ಟೈಪ್ ಮಾಡಿ ಬ್ರ್ಯಾಕೆಟ್ ಓಪನ್. ಯಾವ್ದ್ರದ್ದು average kannada ಇಂದ ಸೆಲೆಕ್ಟ್ ಮಾಡ್ಕೊಂತ ಮ್ಯಾಥ್ಸ್ವರೆಗೂ ನಿಮಗೆ ಬೇಕು. ಸೊ ಫುಲ್ಲು ಸೆಲೆಕ್ಟ್ ಮಾಡ್ಕೊಂಡು ಬ್ರ್ಯಾಕೆಟ್ ಕ್ಲೋಸ್, ಎಂಟರ್ ಹೊಡೆದ್ರೆ ಆಟೋಮೆಟಿಕ್ಲಿ average ಅನ್ನೋದು ಆಟೋಮೆಟಿಕ್ಲಿ ಬರುತ್ತೆ. ಸೊ ಇದನ್ನ ಇನ್ನೊಂದು ಥರನೂ ಕೂಡ ಮಾಡ್ಬೋದು. ಸೊ ಈಗ ಇಲ್ಲಿ ಕೊಟ್ಟ ಇದೆ, ಸೊ ಇಲ್ಲಿ ಇನ್ನೊಂದು ಮತ್ತೆ ಇದೊಂದು ಬರಬೇಕಲ್ವ. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಈ ಲಾಸ್ಟ್ ಮೂಲೆಯಲ್ಲಿ ಪ್ಲಸ್ ಸಿಂಬಲ್ ಬರುತ್ತಲ್ಲ, ಸೊ ಪ್ಲಸ್ ಸಿಂಬಲ್ನ ನಾನು ಡ್ರ್ಯಾಗ್ ಮಾಡ್ತಾ ಬರ್ತೀನಿ. ಅವಾಗ ಏನಾಗುತ್ತೆ, ಅದು ಆಟೋಮೆಟಿಕ್ಲಿ ಅದು average ಇನ್ನೆರಡು ಸೆಲ್ಗೆ ಹತ್ತ ಅಂತ ಹೋಗುತ್ತೆ. ಸೊ ನಾ ಈಗ ಇದು ಬೇಡ ಅಂದ್ರೆ ನಾ ಏನು ಮಾಡ್ತೀನಿ, ಈಗ ಈ ಫಸ್ಟ್ನೇ ಕಾಲಮಿಂದ ಇದು ಮೂರನ್ನು ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಡಿ ಅನ್ನೋದನ್ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಆಟೋಮೆಟಿಕ್ಲಿ ಅದು average ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ಕೊಳುತ್ತೆ. ಯಾಕೆಂದ್ರೆ ಇದು ಕಂಟ್ರೋಲ್ ಡಿ ಜಸ್ಟ್ ಕಾಪಿ ಮಾಡ್ಕೊಳುತ್ತೆ, ಫಾರ್ಮೆಟ್ನ ಕಾಪಿ ಮಾಡ್ಕೊಳುತ್ತೆ ಅಷ್ಟೇ, ಸೆಲ್ಗಳನ್ನ ಕಂಟಿನ್ಯೂಷನ್ ಇರುತ್ತೆ ನಿಮಗೆ. ಹಾಗಾಗಿ thank you thank you for watching.